ಅದಕ್ಕೇನೆ ನನ್ಗನ್ಸೋದು, ನಿಮ್ಮಂಥವ್ರು ಅಂದರೆ ಸಾಹಿತಿಗಳು ಮತ್ತು ಸಾಹಿತ್ಯ ವಿಮರ್ಶಕರು, ವಿಶ್ಲೇಷಕರು ಇವುಗಳನ್ನು ಅರ್ಥೈಸಬೇಕು ಅಂತ.
ನೀವೀಗಾಗ್ಲೇ ಆವತ್ತಿನ ದಿನದಲ್ಲಿ ನೀವು 5 ರಾಷ್ಟ್ರ ಪ್ರಶಸ್ತಿ, 6 ರಾಜ್ಯ ಪ್ರಶಸ್ತಿ, ಆಗಲೇ ನೀವು ಎಲ್ಲ ಥರದ ಕೀರ್ತಿಗಳನ್ನ ಪಡ್ಕೊಂಡ್ಬಿಟ್ಟಿದ್ದೀರಿ.
ಅಂತ ಅಸಹಾಯಕತೆಯಲ್ಲಿ ಅವಳು ಹೋಗ್ತಾ ಇರೋದನ್ನ ನೋಡ್ತಾ ಇರ್ತಾನೆ, ಅಯ್ಯೋ ಇವಳು ಉಳ್ಸಕ್ಕಾಗ್ಲಿಲ್ವ ಅನ್ನೋ ರೀತಿಯಲ್ಲಿ ಆಗುತ್ತೆ ಅದು. ಅಲ್ಲಿಗೆ ಇಂದ್ರಳ ಕತೆ ಮುಗಿಯುತ್ತೆ.
ಮುಗಿತು. ಪೂರಕವಾಗುವಂಥ ಅಂಶವನ್ನ ಸ್ವತಂತ್ರವಾಗಿ ಒಂದು ರೀತಿ ನೀವು ಪೊಯಿಟಿಕ್ ಜಸ್ಟಿಸ್ ಅಂತ, ಕಾವ್ಯಾತ್ಮಕ ನ್ಯಾಯ, ಕಾವ್ಯ ಸ್ವಾತಂತ್ರ್ಯ ಅಂತ ಅನ್ನೋದನ್ನ
ತಾರಾಸು ಈ ಕಾದಂಬರಿಯ ಆಥರ್, ಆದರೆ ಇಲ್ಲಿ ಆಥರ್ ನಾಗಾಭರಣ.
ಕಾದಂಬರಿಕಾರ, ಹೌದು.
ಇವನು ನರಕಾಸುರ ಅಲ್ಲಿಗೆ ಹೋಗ್ತಾನೆ ನೋಡೋದಕ್ಕೆ, ಯಾರು ಕೊಂದೋ ಅಂತ.
ಹ್ಮ್ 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 ಹ್ಮ್
ಯಾರು ಸತ್ತವರು ಅಂದರೆ ಯಾರನ್ನ ಇವನು ಹುಡುಕ್ತಾ ಇದ್ನಲ್ಲ ಬಿಗಿನಿಂಗಲ್ಲಿ, ಇವನನ್ನು ಮೋಸ ಮಾಡಿದ್ರಲ್ಲ, ಓಡೋಗಿದ್ರಲ್ಲ ವ್ಯಾಸರಾಯ, ಅವನ ಕೊಲೆಯಾಗಿದೆ.
ಹ್ಮ್ ಹಾಂ ಹಾಂ ಓ ಹೋ ಹೋ
ಕೊಲೆ ಮಾಡಿದವಳು ಇಂದಿರಾ.
ಇಂದಿರಾ. ಹಾಂ ಹಾಂ
ಅಲ್ಲಿ ಮತ್ತೆ ಇಂದಿರಾನ ಭೇಟಿ ಆಗ್ತಾನೆ ಆ ಮನೆಯಲ್ಲಿ.
ಹ್ಞೂ
ಮತ್ತು ಇಬ್ಬರು, ಅವಳಂತೂ ಇವನು ಗುರ್ತೇ ಹಿಡಿಯೋಲ್ಲ.
ಹ್ಞೂ ಹ್ಞೂ
ಯಾರವನು ಹೇಳು ಅಂತಂದಾಗ ಅವನ ಹೆಸರೆತ್ತಬೇಡಿ, ಅವನಿಂದ ನಾನು ಬಾಳೆ ಹಾಳಾಯಿತು ಅಂತ ಅವಳು ಇಂದಿರಾ.
ಹ್ಞೂ ಹ್ಞೂ ಓ ಹಾಂ ಹಾಂ
ಹಾಗಾದ್ರೆ ಅವ್ನು ಮರ್ತು ಬಿಟ್ಟಿದ್ಯಾ ಅಂದರೆ ಅವನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಾನು ಅವನು ಅವತ್ತು ನನ್ನ ಕೈ ಹಿಡಿದು ಕರ್ಕೊಂಡು ಹೊರಟೋಗಿದ್ರೆ ನಾನು ಈ ಬಾಳ್ ಬರ್ತಾ ಇರಲಿಲ್ಲ, ಅವನಿಂದಲೇ ನಾನು ಭಾಳ ಹಾಳಾಗಿದ್ದು ಅಂತ ಹೇಳ್ತಾಳೆ.
ಹ್ಞೂ ಹ್ಞೂ
ಅವನ ಹೆಸರೇನು ಅಂದ್ರಾಗ ಮೂರ್ತಿ, ಅವನೇ ನಾನು ಅಂತ ಹೇಳ್ತಾನೆ. ಆವಾಗ
ಹ್ಞೂ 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 ಹ್ಞೂ
ಆವತ್ತು ಆ ತಪ್ಪು ಮಾಡಿದೆ, ಆದರೆ ಇವತ್ತು ಮಾಡಲ್ಲ, ಬಾ ನನ್ನ ಜೊತೆ ಅಂತ ಹೇಳಿ ಎಲ್ಲ ಪೊಲೀಸ್ನವರಿಗೆ, ದಫೇದಾರಿಗೆ, ಅವರಿಗೆಲ್ಲ ಏ ಇದು ಯಾರಿಗೂ ಹೇಳ್ಬೇಡ್ರೋ, ಕ್ಲೋಸ್ ಮಾಡಿ ಇದನ್ನು ಅಂತೆಲ್ಲ ಹೇಳಿ ಅವಳನ್ನ ಕರ್ಕೊಂಡು ಜೀಪಲ್ಲಿ ಕುಳ್ಸ್ಕೊಂಡು ಹೊರಟೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಇದು ಕಾದಂಬರಿಯ ಕೊನೆಯ ಭಾಗ.
ಹಾಂ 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 ಹಾಂ
ಅಂದರೆ ಒಟ್ಟಾರೆಯಾಗಿ ಪರಿಣಾಮದಲ್ಲಿ ಬಹಳಷ್ಟು ಮೆಟೀರಿಯಲ್ಗಳನ್ನು ತುಂಬಿ ಕ್ಲಾರಾ ಭೇಟಿ, ಅವಳ ಹಿನ್ನೆಲೆ, ಮತ್ತು ಅದರ ನಂತರ ಅವರಿಬ್ಬರ ಭೇಟಿ, ಅದನ್ನು ಮದುವೆ, ಆಮೇಲೆ ಅವಳ ಸಾವು, ಅದಾದಮೇಲೆ ಇವನು ಪೊಲೀಸ್ ಆಗಿದ್ದು, ಪೊಲೀಸ್ ಆಗಿದ್ರ ನಂತರ ಏನೇನಾಯಿತು, ಇವನ್ನೆಲ್ಲ ಹೇಳಿ ಒಂದು ಇದರಲ್ಲಿ ಬಂದು ನಿಲ್ಲಿಸ್ತಾರೆ.
ಹ್ಞೂ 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 ಕಠಿಣ ಹೃದಯ. ಹ್ಞೂ ಹ್ಞೂ ಹ್ಞೂ
ಇದಿಷ್ಟು ಪರಿಣಾಮದ ಕೊನೆಯ 200 ಪೇಜ್ಗಳಲ್ಲಿದೆ.
ಇದೆ,
ಸೊ ಅದರಿಂದಾಗಿ ಇಲ್ಲಿ 500 ಪೇಜಿನ ಕಾದಂಬರಿ ಇದೆ.
ಕಾದಂಬರಿ ಆಗಿದೆ.
ಇದು ಕಾದಂಬರಿಯಲ್ಲಿದ್ದದ್ದು.
ನಿಜವಾಗಿ ನಿಜವಾಗಿ
ಆದರೆ ನನ್ನ ಚಿತ್ರಕಥೆ ಏನು ಹೇಳುತ್ತೆ ಹೇಳಿ?
ಸಿನಿಮಾದಲ್ಲಿ ವಿಪರೀತ ಭಾಳ. ಹೌದು. ಇಲ್ಲ, ಈ ಚಿತ್ರಕಥೆ ಅಂತೂ ನಿಜವಾಗಿ ಭಾಳ
ಕಾದಂಬರಿಯಲ್ಲಿದ್ದದ್ದು. ಆದರೆ ನನ್ನ ಚಿತ್ರಕಥೆ ಏನು ಹೇಳುತ್ತೆ ಹೇಳಿ?
ಸಿನಿಮಾದಲ್ಲಿ ಭಾಳ ಹೌದು. ಇಲ್ಲ, ಈ ಚಿತ್ರಕಥೆ ಅಂತೂ ನಿಜವಾಗಿ ಭಾಳ ಖುಷಿ ಕೊಡುತ್ತೆ. ಯಾಕಂದರೆ ಆದರ್ಶ, ಮೌಲ್ಯ ಇವೆಲ್ಲ ತುಂಬಿದೆ ನಿಮ್ಮ ಪಾತ್ರದಲ್ಲಿ. ಅದನ್ನ ಜೊತೆಗೆ ಇವನು ಅದನ್ನು ಎದುರಿಸುವ ಛಲ ಇಟ್ಕೊಳ್ತಾನೆ, ಕೊನೆಗೂ ಇವನ್ನ ಅಪರಾಧಿನ ಹಿಡೀಲಿಕ್ಕೆ ಹೋಗ್ತಾನೆ, ಅದರಲ್ಲಿ ಯಶಸ್ಸಾಗ್ತಾನೆ. ಆ ರೀತಿ ಇದೆ ಇದರಲ್ಲಿ. ಅಂದರೆ ನಿಮ್ಮಿದರಲ್ಲಿ ಒಬ್ಬ ನಾಯಕನಿಗೆ ಇರಬೇಕಾದಂಥ ಒಂದು ನಾವೇನು ಹೇಳ್ತೀವಿ ಒಂದು ಆದರ್ಶ ಮೌಲ್ಯಗಳು ಅಂತ, ಅದು ಇದರಲ್ಲಿದೆ. ಭಾಳ ಸುಂದರವಾಗಿ ಅದು ಬರ್ತಾ ಹೋಗುತ್ತೆ. ಮತ್ತು ಪ್ರತಿ ಕ್ಷಣ ಕುತೂಹಲ ಇದೆ.
ಹಾಗಾಗಿ ಚಿತ್ರಕಥೆಯಲ್ಲಾಗುವಂತಹ ಮಾರ್ಪಾಟುಗಳು ಏನೇನು ಅನ್ನೋದಾದರೆ ಇದನ್ನು ನೀವು ಚಿತ್ರಕಥಾ ಪುಸ್ತಕದಲ್ಲಿ ಅದನ್ನು ನೀವು ಗಮನಿಸಬಹುದು.
ಹಾಂ ಹಾಂ ಹೌದು,
ಚಿತ್ರಕಥಾ ಪುಸ್ತಕದಲ್ಲಿರುವಂತಹ ಹಲವು 10
ಪ್ರಸಂಗಗಳಿದೆ ಇಲ್ಲಿ.
ಪ್ರಸಂಗಗಳ ಬದಲಾವಣೆಗಳೇನಿದೆ ಅದು ಈ ಕಾದಂಬರಿಯ ಸ್ವರೂಪದಲ್ಲಿ ಇಲ್ಲ.
ಹೌದು ಹೌದು, ಇಲ್ಲ, ಕರೆಕ್ಟ್, ನಿಜ ನಿಜ.
ನಾವು ಹೇಳಿದಾಗೆ ಇಡೀ ಸಿನಿಮಾ ಪ್ರಾರಂಭ ಆಗೋದು ಸ್ಮಶಾನದಲ್ಲಿ.
ಇಡೀ ಹೌದು, ಸ್ಮಶಾನದಲ್ಲಿ.
ಅದು ಒಬ್ಬ ಇನ್ಸ್ಪೆಕ್ಟರ್, ಒಬ್ಬ ಆಫೀಸರ್, ಪೊಲೀಸ್ ಆಫೀಸರ್ ಬಂದು ಯಾರಿಗೋ ಒಂದು ಗೌರವ ಸಲ್ಲಿಸ್ತಾ ಇದ್ದಾನೆ.
ಹೌದು, ಅದು ಗೌರವ ಸಲ್ಲಿಸ್ತಾನೆ, ಹ್ಞೂ ಹ್ಞೂ
ಒಂದು ಸಮಾಧಿಯ ಮುಂದೆ ನಿಂತ್ಕೊಂಡು, ಒಂದು ಸಿಮಿಟ್ರಿಯ ಇದರಲ್ಲಿ ನಿಂತ್ಕೊಂಡು ನೋಡಿದ್ರೆ ಅದು ಕ್ಲಾರಾ ಮೂರ್ತಿ ಅಂತ ಇದೆ
ಹೌದು ಹೌದು. ವೀಕ್ಷಕರಿಗೆ ಪ್ರಶ್ನೆ ಕಾಡುತ್ತೆ, ಯಾರೀಕೆ, ಏನಿದು
ವೀಕ್ಷಕನಿಗೆ. ಆದರೆ ಅದನ್ನು ತಕ್ಷಣ ನಾವು ಹೇಳೋದೇ ಇಲ್ಲ.
ಹೇಳೋದೇ ಇಲ್ಲ.
ಆದರೆ ಅಲ್ಲಿ ಕತೆ ಪ್ರಾರಂಭ ಆಗೋದು ಅವನಿಗೆ ಅಲ್ಲಿ ಎದ್ದು ನಿಂತಾಗ ಟ್ರೈನ್ ಒಂದು ಮೂವ್ ಆಗುತ್ತೆ.
ಒಂದು ಪಾಸ್ ಆಗ್ತಾ, ಹೌದು,
ಟ್ರೈನ್ ಮೂವ್ ಆದ ಕೂಡಲೇ ಅವನು ಟ್ರೈನನ್ನು ನೆನಪಿಗೆ ಹೊರ್ತಾನೆ.
ಆ ಶಿಲೆ. ಹ್ಞೂ
ಆ ನೆನಪು ಯಾವುದಪ್ಪ ಅಂತಂದರೆ ವ್ಯಾಸರಾಯನ ಜೊತೆ ಇಂದಿರಾಳ ಭೇಟಿಯನ್ನು ಟ್ರೈನಲ್ಲಿ ಹೇಳ್ತೇವೆ.
ಹ್ಞೂ ಹಾಂ
ಇಡೀ ಇಂದಿರಾಳ ಕತೆ ಏನಿದೆ ಅದು ಒಂದು ಫ್ಲ್ಯಾಶ್ ಬ್ಯಾಕಲ್ಲಿ ಹೋಗ್ತಾ ಹೋಗುತ್ತೆ.
ಹ್ಞೂ
ಎಲ್ಲಿಯವರೆಗೆ ಅದು ಹೋಗುತ್ತೆ? ಆಕೆನ ಅವನು ಎಳ್ಕೊಂಡು ಹೋಗ್ತಾನೆ, ಇವನ ತಲೆಗೆ ಏಟು ಬೀಳುತ್ತೆ.
ಹ್ಞೂ ಹ್ಞೂ ಹೌದು, ನಿಮ್ಮ ಕಥೆನೆಲ್ಲ ಇದೆ. ಅವ್ರು ಹೋರಾಡ್ತಾನ ಅವನು, ಆದರೆ ಅವರು ಹೌದು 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 ಹೌದು, ಹಾಂ, ಗತಪ್ರಾಣ ಆಗ್ತಾನೆ ಒಂದು ರೀತಿ, ಅಸಹಾಯಕನಾಗ್ಬಿಡ್ತಾನೆ.
ತಲೆಗೆ ಏಟು ಬಿದ್ದು ಹೋರಾಡ್ತಾನೆ, ಅವಳು ಉಳ್ಸೋದಕ್ಕೆ ಭಾಳ ಪ್ರಯತ್ನ ಪಡ್ತಾನೆ ಅವನು. ಸೊ ಏಟು ಬಿದ್ದು ಗತಪ್ರಾಣನಾಗ್ತಾನೆ, ಅಸಹಾಯಕನಾಗ್ತಾನೆ. ಅಂತ ಅಸಹಾಯಕತೆಯಲ್ಲಿ ಅವಳು ಹೋಗ್ತಾ ಇರೋದನ್ನು ನೋಡ್ತಾ ಇರ್ತಾನೆ.
ಹ್ಞೂ
ಅಯ್ಯೋ ಇವಳು ಉಳ್ಸೋಕ್ಕಾಗ್ಲಿಲ್ವ ಅನ್ನೋ ರೀತಿಯಲ್ಲಿ ಆಗುತ್ತದು.
ಹ್ಞೂ
ಅಲ್ಲಿಗೆ ಇಂದ್ರಳ ಕತೆ ಮುಗಿಯುತ್ತೆ.
ಮುಗಿಯುತ್ತೆ.
ಅಂದರೆ ಇಂದ್ರಳನ್ನ ಅವನು ಕರ್ಕೊಂಡು ಹೋದ, ಇವನು ಅಸಹಾಯಕನಾದ, ಇವನು ಗಿಲ್ಟ್ ಫೀಲ್ ಮಾಡ್ತಿದ್ದಾನೆ ಅನ್ನೋದನ್ನು ಅಲ್ಲಿ ಹೇಳ್ತೇವೆ.
ಹ್ಞೂ ಹ್ಞೂ ಹೌದು, ಹೇಳ್ತಾರೆ, ಚೆನ್ನಾಗಿ ಬಂದಿದೆ.
ಅದಾದ ಮೇಲೆ ಅಲ್ಲಿಂದಾಚೆಗೆ ವಾಪಸ್ ನಾವು ಇವನ ಮನೆಗೆ ಬರ್ತೇವೆ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಕಾದಂಬರಿಯಲ್ಲಿ ಅವರ ಅಪ್ಪ, ಅಮ್ಮ ಮತ್ತು ಅವನ ಸ್ನೇಹಿತರು ಬೇರೆ ಬೇರೆ ಒಂದಷ್ಟು ಜನ ಅವೆಲ್ಲ ಇದೆ.
ಹ್ಞೂ
ನಾವು ಅದನ್ನೆಲ್ಲ ಬಿಟ್ಟು 3 ಜನ ಸ್ನೇಹಿತರು, ಅಮ್ಮ ಮಾತ್ರ ಇರೋದನ್ನು ಬಳಸ್ಕೊಂಡಿದ್ದೇವೆ.
ಹ್ಞೂ
ಹಾಗಾಗಿ ಆತ ಇಲ್ಲಿ ಬಂದಾಗ ಇವನು ಇಷ್ಟು ದಿವಸ ಎಲ್ಲಿ ಹೋಗಿದ್ದ, ಯಾಕೆ ಇವನು ಟ್ರೈನಿಂದ ಬಂದ ಮೇಲೆ ಆ ತಾಳಗುಪ್ಪಕ್ಕೆ ಹೋಗಿ ಆ ಜೋಗ್ ನೋಡ್ಕೊಂಡು ಬಂದ ಮೇಲೆ ಯಾಕೆ ಹಿಂಗಾಗಿದ್ದಾನೆ, ಯಾಕೋ ಸಪ್ಪೆ ಇದ್ದಾನಲ್ಲ ಅನ್ನೋ ಇದನ್ನು ಎಸ್ಟಾಬ್ಲಿಷ್ ಮಾಡ್ತೇವೆ.
ಹ್ಞೂ ಹ್ಞೂ
ಅದರ ನಂತರ
ಹ್ಞೂ
ಒಂದು ದಿನ ಇವನು ಕ್ಲಾರಾನ ಭೇಟಿ ಆಗ್ತಾನೆ.
ಅದು ಒಂದು ಆಕಸ್ಮಿಕ.
ಅದು ಆಕಸ್ಮಿಕವಾಗಿ.
ಹ್ಮ್ ಹ್ಮ್ ಹ್ಮ್
ಕಾದಂಬರಿಯ ಒಟ್ಟಾರೆ ಆಶಯವ ಏನಿದೆ, ಆ ಪಾತ್ರಗಳ ಪೋಷಣೆಯಲ್ಲಿ ಇದ್ದಂತಹ ಗಮ್ಯತೆ ಏನಿದೆ ಅದನ್ನು ಕರೆಕ್ಟಾಗಿ ಇಟ್ಕೊಂಡಿದ್ದೇವೆ.
ಹ್ಮ್ ಹ್ಮ್
ಆದರೆ ನಮ್ಮ ಸಿನಿಮಾಗೆ ಮತ್ತು ನಮ್ಮ ನಾಯಕ ನಟರು ಹಾಗೂ ನಟ ನಟಿಯರ ಜೊತೆಯಲ್ಲಿ ನಾವು ಮಾಡುವಂತಹ 3D effect ಏನಿದೆ, ಯಾಕೆಂದರೆ ಫ್ಲೆಶ್ ಆ್ಯಂಡ್ ಬ್ಲಡ್ಡಲ್ಲಿ ಬಂದ್ಬಿಡ್ತಾರಲ್ಲ, ಹಾಗಾಗಿ ಅವ್ರಿಗೆ ಬೇಕೇ ಬೇಕಾದಂತಹ ಕೆಲವು ಮಾರ್ಪಾಡುಗಳನ್ನು ನಾವು ಮಾಡ್ಕೊಂಡಿದ್ದೇವೆ.
ಹೌದು ಹೌದು. ಅಂಶಗಳು ಮಾಡಿ ಬಟ್ ಚೆನ್ನಾಗಿ ಹೊಂದ್ಕೊಂಡಿದೆ, ಚೆನ್ನಾಗಿ ಹೊಂದ್ಕೊಂಡಿದೆ.
ಅದು ಕಾಣುತ್ತೆ. ಸೊ ಆಕಸ್ಮಿಕ ಇದೆಯಲ್ಲ, ಅದು ಅಪರಾಧಿ ಆಗುವವರೆಗೆ, ಅವಳು ಕೈ ಬಿಟ್ಟು ಹೋಗುವವರೆಗೆ ಒಂದು ಚಂಕಲ್ಲಿ ಫ್ಲ್ಯಾಶ್ ಬ್ಯಾಕಲ್ಲಿ ಮುಗಿದೋಗುತ್ತೆ.
ಹ್ಮ್ ಹ್ಮ್
ಎಲ್ಲ ಕಥೆನೂ ಅಷ್ಟರಲ್ಲೇ ಬರುತ್ತೆ.
ಹೌದೌದು, ಅಷ್ಟರಲ್ಲಿ ಎರಡು ಹಾಡು ಕೂಡ ಬಂದ್ಬಿಡುತ್ತೆ.
ಹೌದು, ಅವಳ ಕಥೆನೇ ಹೇಳ್ಕೊತಾಳೆ.
ಹೌದು.
ಅವಳ ಕತೆ ಹೇಳುವಾಗ ಏನೆಲ್ಲ ಆಯಿತು ಅಂತ ಅವಳು ಹೇಳ್ಕೊತಾಳೆ. ಸೊ ಇವೆಲ್ಲವನ್ನು ಕೂಡ ಡೈರೆಕ್ಟರ್ಸ್ ವ್ಯೂ ಪಾಯಿಂಟಲ್ಲಿ ಕತೆ ಹೇಳ್ತಾ ಹೋಗ್ತೀವಿ.
ಮತ್ತು ನಿಮ್ಮ ರಂಗಪ್ರೀತಿ ಅಷ್ಟರಲ್ಲೇ ಆ ವೃತ್ತಿ ರಂಗಭೂಮಿಯ ವೈಭವವನ್ನು ನೀವು ತೋರಿಸ್ಬಿಡ್ತೀರಿ.
ಹಾಂ, ಒಂದು ರಂಗ ರಂಗ
ಅದು ನಿಮ್ಮ ರಂಗಪ್ರೀತಿ. ಹಾಗೆ ಅಣ್ಣವರ ಇದು ರಂಗ ಅವ್ರದ್ದು ಒಂದು ಅನುಭವ ಇತ್ತಲ್ಲ, ಅದನ್ನು ಕೂಡ ಅವರು ಸುಶ್ರಾವ್ಯವಾಗಿ ಹಾಡುವ ಮೂಲಕ ತಂದಿದ್ದೀರಿ. ಅದು ಚೆನ್ನಾಗಿದೆ ಅದು.
ಸೊ ಒಟ್ಟಿನಲ್ಲಿ ಕಾದಂಬರಿಗಿಂತ ಚಿತ್ರಕಥೆ ಬೇರೆ ಆಗ್ತಾ ಬಂತು.
ಹೌದು, ಬೇರೆ ಆಗ್ತಾ ಹೋಗುತ್ತೆ.
ನಮ್ಮ ಆಕಸ್ಮಿಕ ಕಾದಂಬರಿಯ ಈ ಸಾಹಿತ್ಯದಲ್ಲಿ ಇದ್ದಂತಹ ಈಗ ಡೈಲಾಗ್ ಫಾರ್ ಎಕ್ಸಾಂಪಲ್, ಇಲ್ಲಿರೋ ಡೈಲಾಗು ಯಾವಾಗ ಪಾತ್ರಗಳು ಬದಲಾಯಿತೋ, ಪಾತ್ರ ಪೋಷಣೆ ಬದಲಾಯಿತೋ, ಮಾತುಗಳು ಕೂಡ ಬದಲಾಗ್ತಾ ಹೋಗ್ತವೆ.
ಹಾಂ ಹೌದು.
ಅದರಲ್ಲಿ ಉದಯಶಂಕರ್ ಬರೆದಂಥದ್ದು, ಅದರ ನಂತರ ಕಾದಂಬರಿಯಲ್ಲಿ ಇದ್ದಂತಹ ಕೆಲವನ್ನು ಬಳಸಬೇಕು ಅಂತ ಇದ್ದದ್ದು, ಇವೆರಡನ್ನೂ ಮೀರಿ ಪಾಲ್ ಸುದರ್ಶನ್ ಅವರು ಬರೆದಂತಹ, ಅಂದರೆ ಚಿತ್ರಕಥೆಗೆ ಹೊಂದುವ ಸಂಭಾಷಣೆಗಳನ್ನಷ್ಟೇ ಬಳಸ್ಕೊಳ್ತಾ ಬಂದ್ವಿ.
ಹೌದು. ಹ್ಞೂ ಹ್ಞೂ
ಅದನ್ನು ಪಾಲ್ ಕೂತ್ಕೊಂಡು ಬರೀಬೇಕಾಗಿ ಬಂತು. ಮತ್ತು ಅದನ್ನು ನಾವು ನಂತರ ಅದು ಅಣ್ಣ ಅವ್ರಿಗೆ, ವರದಣ್ಣ ಅವ್ರಿಗೆ, ನನಗೆ ಮತ್ತು ಪಾಲ್ ಸುದರ್ಶನ್ ಗೊತ್ತು. ಕಾರಣ ಯಾಕೆ ಅಂತಂದರೆ ಇವತ್ತಿಗೂ ಕೂಡ ಪುಸ್ತಕದಲ್ಲಿ ಚಿ ಉದಯಶಂಕರ್ ಅಂತಲೇ ಇದೆ.
ಇದೆ ಇದೆ, ಹೌದು.
ಅಲ್ಲ, ಇದರಲ್ಲಿ ಏನು ಸಿನಿಮಾದಲ್ಲಿ, ಅದರ ಪುಸ್ತಕದಲ್ಲಿ
ನಮ್ಮ ಸಿನಿಮಾ ಇದರಲ್ಲಿದೆ, ಇದರಲ್ಲಿದೆ. ನೀವು ಸೇರಿಸಿದಿರಿ.
ಉದಯಶಂಕರ್ ಅವ್ರ ಜೊತೆ ಪಾಲ್ ಸುದರ್ಶನ್ ಅವ್ರ ಹೆಸರು ಕೂಡ ಇದೆ. ಯಾಕೆಂದರೆ ಅವರು ಮಾಡಿದ ಕೆಲಸಕ್ಕೆ ಪ್ರಾಶಸ್ತ್ಯ ಕೊಡಲೇಬೇಕಲ್ಲ, ಅದೇನೆ.
ಕೊಡಬೇಕು, ಹೌದು, ಇಲ್ಲೇ ಇದೆ ನೋಡಿ.
ಸೊ ಹೀಗಾಗಿ
ಹೌದು
ಸಾಹಿತ್ಯ ಅಂದರೆ ಕಾದಂಬರಿ ಸಾಹಿತ್ಯ ಏನಿದೆ ಅದಕ್ಕಿಂತ ಹೆಚ್ಚಾಗಿ ಚಲನಚಿತ್ರ ಸಾಹಿತ್ಯ ತನ್ನ ಪರಿಧಿಯನ್ನು ಇತಿಮಿತಿಯೊಳಗೆ ಅದು ಹಿಗ್ಗಿಸ್ಕೊಳ್ತಾ ಹೋಗುತ್ತೆ.
ಹೌದು.
ಸೊ ಆ ದೃಷ್ಟಿಯಲ್ಲಿ ನಿಮಗೆ ಏನೇನು ಬದಲಾವಣೆಗಳನ್ನ ಕಾಣ್ತಾ ಇದ್ದೇವೆ ಅದನ್ನು ದಯವಿಟ್ಟು ನೀವು ಸೂಚಿಸಿದ್ರೆ ನಾನು ಅಲ್ಲಲ್ಲಿ ಯಾಕೆ ಮಾಡಿದೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ.
ಅಂದರೆ ಸರ್, ನೀವು ಸಿನಿಮಾ ರಂಗಕ್ಕೆ ಬಂದದ್ದು 1979ರಲ್ಲಿ
ಹೌದು, 79ರಲ್ಲಿ ಸ್ವಂತ ಮೊದಲನೆಯ ಗ್ರಹಣ, ಮೊದಲನೇ ನಿರ್ದೇಶನ.
ಗ್ರಹಣ. ಆನಂತರ ನೀವು 93ರಲ್ಲಿ ಆಕಸ್ಮಿಕ ತೆಗೆದದ್ದು. 14 ವರ್ಷಗಳ ನಿಮ್ಮ ಸಿನೆ ಪಯಣದಲ್ಲಿ ನೀವು ಈಗಾಗಲೇ ಆವತ್ತಿನ ದಿನದಲ್ಲಿ ನೀವು 5 ರಾಷ್ಟ್ರ ಪ್ರಶಸ್ತಿ, 6 ರಾಜ್ಯ ಪ್ರಶಸ್ತಿ, ಆಗಲೇ ನೀವು ಎಲ್ಲ ಥರದ ಕೀರ್ತಿಗಳನ್ನ ಪಡ್ಕೊಂಡ್ಬಿಟ್ಟಿದ್ರಿ. ಅದಾದಮೇಲೆ ನೀವು ಈ ಒಂದು ಮಹತ್ವಾಕಾಂಕ್ಷೆಯ ಚಿತ್ರಕ್ಕೆ ಕೈ ಹಾಕಿದ್ರಿ.
ನಮಗೆಲ್ಲ ತಿಳಿದಿರುವಂತೆ ತಾರಾಸವರು ಶ್ರೇಷ್ಠ ಕಾದಂಬರಿಕಾರರು. ಅವರು ಓದುಗರ ಪ್ರಪಂಚಕ್ಕೆ ಅದೊಂದು ಅನುಭವವನ್ನು ಕಟ್ಕೊಟ್ಟಿದ್ರು. ಇಲ್ಲಿ ನೀವು ಇಡೀ ಆ 500 ಪುಟಗಳ ಒಂದು ಸಂಯುಕ್ತ ಸಂಚಿಕೆ ನಾವು ಗ್ರಹಿಸೋದಾದರೆ ಆ 3 ಕಾದಂಬರಿಗಳನ್ನ 88 ದೃಶ್ಯದಲ್ಲಿ ನೀವು ಕಟ್ಕೊಟ್ಟಿದ್ದೀರಿ. ಮೊದಲನೇ ಕಾದಂಬರಿ ಆಕಸ್ಮಿಕನ 26 ದೃಶ್ಯದಲ್ಲಿ, ಅನಂತರ ಅಪರಾಧಿನ 29 ದೃಶ್ಯದಲ್ಲಿ, ಅನಂತರ ನೀವು ಪರಿಣಾಮ ಅದನ್ನು ನೀವು 33 ದೃಶ್ಯದಲ್ಲಿ ಕಟ್ಕೊಡ್ತೀರಿ. ಆದರೆ ಪರಿಣಾಮದಲ್ಲಿ ಕಾದಂಬರಿಯಲ್ಲಿ ಇಲ್ಲದೇ ಇರುವಂಥ ಅಂಶಗಳನ್ನ, ಯಾಕೆಂದ್ರೆ ನೀವು ಇಡೀ ಆ ಕಥೆಯನ್ನ ನಿಜವಾಗಿಯೂ ಅದು ತನ್ನದೇ ಆದಂಥ ಒಂದು ಹಂತವನ್ನು ತಲುಪಬೇಕಾಗಿದ್ರಿಂದ ಅದಕ್ಕೆ ಪೂರಕವಾಗುವಂಥ ಅಂಶವನ್ನು ಸ್ವತಂತ್ರವಾಗಿ ಒಂದು ರೀತಿ ನೀವು ಪೊಯಿಟಿಕ್ ಜಸ್ಟಿಸ್ ಅಂತ, ಕಾವ್ಯಾತ್ಮಕ ನ್ಯಾಯ, ಕಾವ್ಯ ಸ್ವಾತಂತ್ರ್ಯ ಅಂತ ಅನ್ನೋದನ್ನ ನೀವು ಬಳಸ್ಕೊಳ್ತೀರಿ. ಅದು ಈಗಾಗಲೇ ಒಂದು ಪರಿಭಾಷೆ ಇದೆ, ಸಿನಿಮೆಟಿಕ್
ಆಥರ್ಶಿಪ್ ಅಂತ.
ಆಥರ್ಶಿಪ್ ಅಂತ ಹೇಳಿ. ಅದನ್ನು ಯಶಸ್ವಿಯಾಗಿ ನೀವು ಮಾಡಿದಿರಿ. ನಿಜವಾಗಿ ಅದೊಂಥರ ಸಂತೋಷ ಅನ್ಸುತ್ತೆ ಸರ್. ಒಂದು ಜೊತೆಗೆ ಈ ಸಾಹಿತ್ಯ ಮತ್ತು ಸಿನಿಮಾ ಇವೆರಡೂ ಕೂಡ ಬೇರೆ ಬೇರೆ ಮಾಧ್ಯಮ. ಸಾಹಿತ್ಯ ಒಂದು ಅಕ್ಷರ ಮಾಧ್ಯಮ, ಇದು ದೃಶ್ಯ ಮಾಧ್ಯಮ. ಅವೆರಡಕ್ಕೂ ಕೂಡ ಅದರದೇ ಆದ ಶಕ್ತಿ ಸಾಮರ್ಥ್ಯ ಇದೆ, ಇತಿಮಿತಿ ಕೂಡ ಎರಡೂ ಇದೆ. ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ತರೋ ಕೆಲಸ ಇದೆಯಲ್ಲ, ಬಹಳ ಸವಾಲಿನ ಕೆಲಸ. ಅದನ್ನ ನೀವು ಬಹಳ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದೀರಿ. ತುಂಬ ಹೃದಯದ ಅಭಿನಂದನೆಗಳು ತಮಗೆ. ಯಾಕೆಂದ್ರೆ ಯಾವತ್ತಿಗೂ ನಮ್ಮ ಮನಸ್ಸಲ್ಲಿ ನೆಲೆ ನಿಲ್ಲೋ ಥರ ಮಾಡಿಬಿಟ್ಟಿದ್ದೀರಿ ಆಕಸ್ಮಿಕ ಚಲನಚಿತ್ರವನ್ನ. ನೀವು ಆಕಸ್ಮಿಕ ಕಾದಂಬರಿ, ಆ 3 ಕಾದಂಬರಿನಲ್ಲಿ ಏನು ಒಂದು ಕತೆ ಆಶಯ ಇದೆ ಅದು ಧಕ್ಕೆ ಆಗದಂತೆ ಆ ಎಲ್ಲ ಪಾತ್ರಗಳಿಗೂ ನ್ಯಾಯ ಉಚಿತ ಎಲ್ಲ ಕೊಟ್ಟು ನೀವು ಮತ್ತೆ ಅದಕ್ಕೆ ಬೇಕಾಗುವಂಥ ಒಂದು ವ್ಯಕ್ತಿತ್ವವನ್ನು ಕಟ್ಕೊಡ್ತಾ ಹೋಗ್ತೀರಿ. ಹೀಗಾಗಿ ಆಕಸ್ಮಿಕ ನಿಜವಾಗಿಯೂ ಕೂಡ ಒಂದು ಯಶಸ್ವಿ ಚಿತ್ರವಾಗಿ ಅಲ್ಲಿ ಮೂಡ್ ಬರುತ್ತೆ. ನಿಜವಾಗಿ ಸರ್ ಬಹಳ ಖುಷಿ ಕೊಟ್ಟಂತ ಸಿನಿಮಾ ಆಕಸ್ಮಿಕ.
Thank you. ನನ್ನ ಮೂಲ ಆಶಯ ಇದ್ದದ್ದೇ ಕಾದಂಬರಿ.
ಹಾ
Thank you. ನನ್ನ ಮೂಲ ಆಶಯ ಇದ್ದದ್ದೇ ಕಾದಂಬರಿಯ ಕ್ಷೇತ್ರದಲ್ಲಿ ಅವರದೇ ಆದಂಥ ವರ್ಚಸ್ಸನ್ನು ಹೊಂದಿರುವ ಹಲವು 10 ಲೇಖಕರು ನನ್ನನ್ನು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ.
ಹಾ ಹಾ ಹಾ
ಹಾಗಾಗಿ ನಾನು ನನ್ನ ನಾಟಕ ಇತ್ಯಾದಿಗಳನ್ನ ಸೇರಿ ಇದು ಒಂದು ರೀತಿ ಪ್ರೇರಕ ಶಕ್ತಿ ಅಂತ.
ಸಾಹಿತ್ಯೋತ್ಸವನ
ಭಾಳ ಈಸಿ ಕಣಯ್ಯ ಕಾದಂಬರಿನ ಹಾಗೆ ಮಾಡಿಬಿಡೋದು ಅಂತ ಭಾಳ ಜನ ಹೇಳ್ತಿರ್ತಾರೆ.
ಇಲ್ಲ, ಆಗ ಹೌದು.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಇದನ್ನು ಅರ್ಥ ಮಾಡಿಸ್ಬೇಕು ಅಂತಲೇ ನಾನು ಬಹಳಷ್ಟು ಸಲ ಪ್ರಯತ್ನ ಪಟ್ಟಿರೋದು.
ಹಾಂ ಹಾಂ
ನಮ್ಮ ಯಂಗರ್ ಜನ್ರೇಷನ್ಗೆ ಬಹಳ ಮುಖ್ಯವಾಗಿ ಗೊತ್ತಾಗಬೇಕಾಗಿರೋದು ನಮ್ಮ ಸಾಹಿತ್ಯ ಕೃತಿಗಳಲ್ಲಿ ಇರುವಂತಹ ವಸ್ತು ವಿಶೇಷತೆಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅದನ್ನು ಯಾವ ರೀತಿ ಈಗಿನ ಕಾಲದ ಟ್ರೆಂಡ್ಗೆ ಬದಲಾಯಿಸಿ ಮತ್ತು ಅದನ್ನು ಎಷ್ಟು ತಂತ್ರಜ್ಞಾನವನ್ನು ಬಳಸಿ ಇನ್ನೂ ಚೆನ್ನಾಗಿ ಮಾಡಬಹುದು ಅನ್ನೋದನ್ನು ಅವರು ಕಂಡ್ಕೋಬೇಕು.
ಎಸ್
ಇದು ನನ್ನ ಉದ್ದೇಶ. ಹಾಗಾಗಿ ನಾನು ಈಗ ನೀವು 500 ಪೇಜಿನ ಈ ಪುಸ್ತಕ, 500 ಪೇಜು ಅಲ್ವಾ?
ಹೌದು ಸರ್, ಹೌದು.
ಈಗ ಇದು ನೀವು ಹೇಳಿದಾಗ
ದೃಶ್ಯಗಳು
88 ದೃಶ್ಯಗಳಿರುವಂತಹ ಒಂದು ಚಿತ್ರಕಥೆ. ಸೊ ಈ ಚಿತ್ರಕಥೆಯಲ್ಲಿ ಏನೆಲ್ಲ ಕಥೆ, ಕಾದಂಬರಿಯಿಂದ ಈ ಚಿತ್ರಕಥೆಗೆ ಬರುವಾಗ ಏನೆಲ್ಲ ಬದಲಾವಣೆಗಳನ್ನು ಮಾಡಿಕೊಂಡ್ವಿ ಅನ್ನೋದನ್ನು ನಾನು ಆದಷ್ಟು ಕ್ಲಿಪ್ಶವಾಗಿ ಹೇಳ್ತೇನೆ.
ಮಾರ್ಪಾಡು. ಸರಿ ಸರ್.
ಯಾಕೆಂತಂದ್ರೆ ಮೊದಲು 26 ಸೀನ್ಗಳಲ್ಲಿ ನೀವು ಇಂದಿರಾ ಕತೆ ಮುಗಿಯುತ್ತೆ ಅಂದ್ರೆ ಆಕಸ್ಮಿಕ. ಆಕ್ಚುಲಿ ಕಾದಂಬರಿಲಿ ಹಾಗಾಗಲ್ಲ. ಆಕಸ್ಮಿಕ ಮತ್ತು ಅಪರಾಧಿ ಎರಡೂ ಸೇರಿ ಇಂದಿರಾ ಕತೆ ಆಗುತ್ತೆ.
ಹ್ಮ್ ಹಾಂ ಹೌದು ಹೌದು ಹೌದು, ಕರೆಕ್ಟ್. ಹ್ಞೂ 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 ಹೌದು, ಆಗಲೇ ತಾವು ತಿಳಿಸ್ಕೊಟ್ರಿ. ಹೌದು.
ಹಾಗಾಗಿ ಆಕಸ್ಮಿಕ ಮತ್ತು ಅಪರಾಧಿ ಎರಡೂ ಕಾದಂಬರಿಗಳ ಜೊತೆಯಲ್ಲಿ ಇಂದಿರಾ ಕತೆ ರನ್ ಆಗುತ್ತೆ.
ಎರಡು ಕಾದ ಹ್ಞೂ ಹ್ಞೂ
ನಮ್ದು ಕೇವಲ 26 ದೃಶ್ಯದಲ್ಲಿ ಆ ಕಥೆಯ ಒಂದು ಕೊನೆ ಬಂದಿರುತ್ತೆ, ಪೂರ್ತಿ ಕೊನೆ ಅಲ್ಲ, ಒಂದು ಕೊನೆಯನ್ನು ಮುಟ್ಟಿರುತ್ತೆ.
ಹ್ಞೂ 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 ಪೂರ್ತಿ. ಹ್ಞೂ ಹ್ಞೂ
ಯಾರು ಆ ಹುಡುಗಿಯನ್ನು ಅಲ್ಲಿಂದ ಹೋಗ್ಲಿಕ್ಕೆ ಯಾರ ಹಿಂದೆ ಕಳಿಸಿರ್ತಾರೋ ಆನಂದಿಯನ್ನು, ಆ ಹುಡುಗಿ, ಆ ಹೆಂಗಸನ್ನ ಪೊಲೀಸ್ನವ್ರು ಕರ್ಕೊಂಡು ಹೋಗಿರ್ತಾರೆ.
ಹ್ಞೂ ಹ್ಞೂ
ಅಲ್ಲಿವರೆಗೆ ಅದು ಬಂದು ನಿಂತಿರುತ್ತೆ.
ಆ ಪಾತ್ರ ಕೂಡ ಕಾದಂಬರಿ ಕಾಣೆ ನಾನು.
ಕಾದಂಬರಿಲಿ ಇಲ್ಲವೇ ಇಲ್ಲ, ಅಲ್ಲಿದೆ.
ಇಲ್ವೇ ಇಲ್ಲ. ಹಾಂ, ಕರ್ತವ್ರಿಗಿದೆ.
ಎಲ್ಲಿ ಆನಂದಿ ಕಳಿಸುವವರೆಗಿದೆ.
ಹಾಂ ಹಾಂ
ಇಂದ್ರಾನ ವ್ಯಾಸರಾಯನ ಜೊತೆ ಕಳಿಸುವಾಗ ಆನಂದಿ ಕಾರಣಕರ್ತೆ ಅನ್ನೋದಿದೆ.
ಹಾಂ, ಆ ಪಾತ್ರನೇ ಇಲ್ಲ.
ಅದಾದ್ಮೇಲೆ ಆಕೆ ಇಲ್ಲ.
ಹಾಂ ಹಾಂ ಹಾಂ
ಆದರೆ ನಾನು ಸಣ್ಣ ಸಣ್ಣ ಪಾತ್ರವೂ ಕೂಡ ಒಂದು ಕೊನೆಯನ್ನ ಕಾಣಬೇಕು.
ಹ್ಞೂ ಪೂರ್ಣತೆಯನ್ನು ಕಾಣಬೇಕು. ಹ್ಞೂ
ಮನಸ್ಸಿನ ಮೇಲೆ ನಮ್ಮಲ್ಲಿ ಒಂದು ಪಾತ್ರ ಬಂದ ಮೇಲೆ ಅದೇನಾಯ್ತು ಅಂತ ಕೇಳ್ತಾರೆ ಸ್ಕ್ರೀನಲ್ಲಿ.
ಹ್ಞೂ ಹ್ಞೂ
ಅದೊಂದು ಬಹಳ ಸಹಜವಾದಂಥದ್ದು.
ಹೌದು ಹೌದು ಸರ್, ಹೌದು.
ಎಷ್ಟೋ ಕ್ಯಾರೆಕ್ಟರ್ಗಳನ್ನ ಹೇಳ್ಬಿಟ್ರು ಯಾವುದು ಸರಿಯಾಗಿ ರಿಜಿಸ್ಟರ್ ಆಗಲಿಲ್ಲ ಅಂತ.
ಹ್ಞೂ ನಿಲ್ಲಿಲ್ಲ ಅಂತ.
ಇಲ್ಲಿ ಆ ರಿಜಿಸ್ಟರ್ ಆಗುವ ಹಾಗೆ ಪರಿಣಾಮ ಅನ್ನುವ ಕಥೆಯಲ್ಲಿ ಏನು ಆಗಿಲ್ವೋ ಕಾದಂಬರಿಯಲ್ಲಿ, ಅದನ್ನು ನಾನು ಇಲ್ಲಿ ಮಾಡಿಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಹೌದು
ಅದನ್ನೇ ನೀವು ಪೊಯೆಟಿಕ್ ಜಸ್ಟಿಸ್ ಅಂದ್ರಿ.
ಹೌದು ಹೌದು
ಈಗ ಪಾಪ ಮಾಡಿದವರಿಗೆ ಪಾಪದ ಫಲ ಉಣ್ಣಬೇಕಲ್ವಾ, ಅದು ಅವಳಿಗೆ ಆಗುತ್ತೆ.
ಹೌದು ಹೌದು
ಅವಳ ಆಸ್ಪತ್ರೆಯಲ್ಲಿ ಇರ್ತಾಳೆ, ಸಾಯೋ ಸ್ಥಿತಿಲಿ ಇರ್ತಾಳೆ.
ಹೌದು ಹೌದು.
ಅಲ್ಲಿಗೆ ಹೋಗಿ ಮೂರ್ತಿ ಭೇಟಿ ಆಗ್ತಾನೆ.
ಹ್ಞೂ
ಹಾಗಾಗಿ ಅವಳಿಗೊಂದು ಸಣ್ಣ ಕತೆ ಇದೆ, ಆ ಪುಟಾಣಿ ಕತೆ ಅಲ್ಲಿ ಬರ್ತದೆ.
ಹ್ಞೂ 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 ಹೌದು.
ಇದು ಕಾದಂಬರಿಲಿ ಇಲ್ಲ. ಸೊ ನೀವು ಹೇಳಿದ ಹಾಗೆ 26 ಸೀನ್ಗಳಲ್ಲಿ ನಾನು ಇಂದ್ರಳ ಕಥೆಯನ್ನು ಮುಗಿಸ್ತಾ ಇದ್ದಂಗೆನೆ ಮತ್ತೆ ಸುಮಾರು 30 ಸೀನ್ಗಳನ್ನ ತಗೊಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ಯಾವುದಕ್ಕೆ? ಕ್ಲಾರಾ ಕತೆ ಹೇಳಕ್ಕೆ.
ಕ್ಲಾಸ್. ಹ್ಞೂ ಹ್ಞೂ
ಸೊ 57ನೇ ದೃಶ್ಯಕ್ಕೆ ನಾನು ಕ್ಲಾರಾ ಕಥೆನೂ ಮುಗಿಸಿರ್ತೇನೆ.
ಮುಗಿಸ್ಬಿಟ್ಟಿರ್ತೀರಿ. ಹೌದು.
ಸೊ ಆಲ್ಮೋಸ್ಟ್ 26 ಸೀನು ಇಂದಿರಾ, ಇನ್ನೊಂದು 30 ಸೀನು ಕ್ಲಾರಾ ಮುಗಿದ ಮೇಲೆ ಹಾಗಾದ್ರೆ ಕತೆ ಏನಿದೆ ಅಂತ ನೀವು ಕೇಳ್ಬೋದು.
ಹಾಂ ಹ್ಞೂ ಹೌದು ಹೌದು.
ಕಾದಂಬರಿಲಂತೂ ಕೇವಲ ಕಥೆಯ ಕಂಕ್ಲೂಡ್ ಮಾಡೋದಕ್ಕೆ ಅವರ ಏನು ಓಟ ಇತ್ತು ಅಂತಂದ್ರೆ, ಒಂದು ಕೊಲೆ ಆಗಿರುತ್ತೆ, ಅಲ್ಲಿಗೆ ಕೊಲೆ ಮಾಡಿದವಳು ಮತ್ತು ಕೊಲೆ ಶವ ಎರಡೂ ಅಲ್ಲೇ ಇರುತ್ತೆ.
ಹ್ಞೂ ಹಾಂ
ಅದನ್ನು ಕಂಡಂತ ಪೊಲೀಸು ಅದಕ್ಕೆ ಬಂದು ಸಬ್ ಇನ್ಸ್ಪೆಕ್ಟರ್ಗೆ ಹೇಳ್ತಾನೆ.
ಅಲ್ಲೇ ಇರುತ್ತೆ. ಹ್ಞೂ
ಸಬ್ ಇನ್ಸ್ಪೆಕ್ಟರ್ ಹೋಗೋದನ್ನ ನೋಡ್ಲಿಕ್ಕೆ ಹೋದಾಗ ಅವಳು ಅಂತ ಗೊತ್ತಾಗುತ್ತೆ, ಅವಳು ಕರ್ಕೊಂಡು ಹೋಗ್ತಾನೆ. ಇಷ್ಟಿದೆ ಅಲ್ಲಿ.
ಹ್ಞೂ
ಆದರೆ ನಾವು ಒಬ್ಬ ನರಕಾಸುರ ಅಂತ ಏನು ಅವರು ಹೇಳ್ತಾರೆ, ಆ ನರಕಾಸುರನ್ನ ಎಸ್ಟಾಬ್ಲಿಷ್ ಮಾಡಬೇಕಲ್ಲ.
ಹ್ಞೂ ಹೌದು.
ಹಾಗಾಗಿ ಇಡೀ ಕತೆ ಮೊದಲು ಪ್ರಾರಂಭ ಆಗೋದೇ ನರಕಾಸುರನಿಂದ, ಮುಗಿಯೋದು ಕೂಡ ಅವನ ಜೊತೆನಲ್ಲೇ.
ಹ್ಞೂ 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 ಹೌದು ಸರ್.
ಕಾದಂಬರಿನಲ್ಲೂ ಮೂರ್ತಿಯಿಂದನೇ ಪ್ರಾರಂಭ, ಮೂರ್ತಿಯಿಂದನೇ ಕೊನೆ.
ಹೌದು
ಆದರೆ ಅದು ಮೂರ್ತಿ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ಹುಡುಗನಾಗಿ ಇನ್ನೂ ಆಗ್ತಾನೆ,
ಹೌದು. ಇನ್ನೂ ಪೂರ್ತಿಯಾಗಿ ಇದು ಮಾಡ್ಕೊಡ್ರಲ್ಲ ಅವನು ನಿಜ.
ಆ ರೀತಿಯಲ್ಲಿ ಅವನು ಪ್ರಾರಂಭ ಆಗುತ್ತೆ. ಆದರೆ ಇಲ್ಲ, ಹಾಗಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಕಾದಂಬರಿಯಲ್ಲಿ ಆದ ಹಾಗೆ ಇಲ್ಲಾಗಲ್ಲ.
ಇಲ್ಲಿ ಉನ್ನತ ಸಂಸ್ಕೃತಿ
ನೇರವಾಗಿ ಒಬ್ಬ ಪೊಲೀಸ್ ಆಫೀಸರು
ಒಂದು ಆದರ್ಶ ಇದೆ, ಹಾಂ
ಬಂದವನು ಆ ಸ್ಮಶಾನದಲ್ಲಿ ಮಂಡಿ ಊರಿ ಕೂತ್ಕೋತಾನೆ.
ಹ್ಞೂ ಹ್ಞೂ
ಸೊ ಒಬ್ಬ ಪೊಲೀಸ್ ಆಫೀಸರ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ ನಾವು.
ಹ್ಞೂ
ಹಾಗಾದ್ರೆ ಅವನ ಕರ್ತವ್ಯಗಳೇನು, ಅವನು ಯಾಕೆ ಆಗಾದ, ಏನು ಅವನ ಕತೆ ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ.
ಹ್ಞೂ ಹ್ಞೂ
ಸೊ ಇದೇ ಇಲ್ಲಿಯ ಪ್ಲಸ್ ಪಾಯಿಂಟ್. ನಾವು ಹೇಗೆ ಕಾದಂಬರಿಯಿಂದ ಭಿನ್ನವಾದಂತಹ ಪಾತ್ರ ಪೋಷಣೆಯನ್ನ ಮತ್ತು ಸನ್ನಿವೇಶಗಳನ್ನು ನಾವು ಹೇಗೆ ನಿರ್ಮಾಣ ಮಾಡ್ಕೊಂಡ್ವಿ ಅನ್ನೋದು. ಅದರ ನಂತರ ಅಂದರೆ 58ರಿಂದ 88, ಅನದರ್ 30 ಸೀನ್ಸ್, ಅದು ಮೂರ್ತಿ ಒಬ್ಬ ಪೊಲೀಸ್ ಆಫೀಸರ್ ಆಗಿ ಅವನ ಕತೆ.
ಇಷ್ಟ ಬದುವಂಥ ಬದುಕು.
ಸೊ ಇದು ಮೂರು ಭಾಗಗಳಾಗಿ ನಾನು ಮಾಡ್ಕೊಂಡಿದ್ದೀನಿ.
ಹೌದು ಸರ್.
ಯಾವ್ಯಾವುದನ್ನು ಮೂರು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೀನಿ ಇಲ್ಲಿ ನೋಡಿ.
ಹ್ಞೂ ಹಾಂ
ಮೊದಲು ಇಂದ್ರಳ ಕತೆ, ಎರಡನೇದು ಕ್ಲಾರಳ ಕತೆ, ಕೊನೆಯದು ಮೂರ್ತಿ ಕತೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಈ ಮೂರೂ ಕತೆಗಳನ್ನು ಒಗ್ಗೂಡಿಸಿ ನಾನು ಆಕಸ್ಮಿಕ ಕಥೆಯನ್ನು ಮಾಡಿದ್ದೇನೆ. ಇಲ್ಲಿ ಮೂರು ಕಾದಂಬರಿಗಳು ಹೇಗೆ ಸಮನ್ವಯಗೊಳ್ಳುತ್ತೋ, ಇಲ್ಲಿ ಮೂರು ಜನರ ಈ ಕತೆ ಮೂರ್ತಿಯ ಬಾಳಿನಲ್ಲಿ, ಮೂರ್ತಿಯ ಪಯಣದಲ್ಲಿ ಜೊತೆಯಾಗ.
ಪಾತ್ರಗಳು.
ಒಟ್ಟಿನಲ್ಲಿ ಎಲ್ಲರೂ ಅದು ಆಲ್ಮೋಸ್ಟ್ ಸ್ಕ್ರೀನ್ ಟೈಮ್ ಒಂದೇನೆ, 30-30 ಸೀನೇ ಇರೋದು.
ಹೌದೌದು, ಮೂರನೇ ಭಾಗ.
ಆ ಸ್ಕ್ರೀನ್ ಟೈಮನ್ನೇ ಬಳಸ್ಕೊಂಡು ಟೈಮ್ ಅಂಡ್ ಸ್ಪೇಸನ್ನು ಹೇಗೆ ಬಳಸ್ತೇವೆ ಸಿನಿಮಾದಲ್ಲಿ ಅನ್ನುವುದಕ್ಕೆ ಒಂದು ಉದಾಹರಣೆಯಾಗಿ ನಿಲ್ಬೋದು.
ಹೌದೌದು, ನಿಲ್ ಖಂಡಿತ ಸರ್.
ಯಾಕಂದ್ರೆ ಭಾಳಷ್ಟು ಜನ ಏನು ಹೇಳ್ತಾರೆ, ನೀವು ಕಾದಂಬರಿಯಲ್ಲಿ ಪಾತ್ರ ಇದೆ, ಅಲ್ಲೇ ಡೈಲಾಗ್ ಇದೆ, ಅಲ್ಲೇ ಎಲ್ಲ ಇದೆ, ಇನ್ನೇನು ಬೇಕು ಅನ್ನೋ ಹಾಗೆ.
ಹೌದು,
ಅಲ್ಲ, ಹಾಗಾಗೋಲ್ಲ. ಯಾಕೆಂದರೆ ಸ್ಕ್ರೀನ್ ಪ್ರೆಸೆನ್ಸ್ ಬೇರೆ, ಸ್ಕ್ರೀನ್ ಡಾಮಿನೇಷನ್ ಬೇರೆ.
ಇಲ್ಲ ಖಂಡಿತ.
ನಾವು ಯಾವುದೇ ಕಾದಂಬರಿಯನ್ನು ತಗೊಳ್ಳಿ ಅಥವಾ ಯಾವುದೇ ಸಾಹಿತ್ಯ ಕೃತಿಯನ್ನು ತಗೊಳ್ಳಿ, ಏನೇ ತಗೊಂಡ್ರೂ ಕೂಡ ನೀವು ಅದನ್ನು ಮತ್ತೆ ಈ ಮಾಧ್ಯಮಕ್ಕೆ ಅಳವಡಿಸುವಾಗ ಬೇರೆಯೇ ಶಿಸ್ತನ್ನು ಪಾಲಿಸಬೇಕು.
ಹೌದು
ಆ ಬೇರೆಯೇ ಆದ ಶಿಸ್ತನ್ನು ಪಾಲಿಸೋದ್ರಿಂದ ಇದು ಆಥರ್ ತಾರಾಸು ಈ ಕಾದಂಬರಿಯ ಆಥರ್, ಆದರೆ ಇಲ್ಲಿ ಆಥರ್ ನಾಗಾಭರಣ.
ಹೌದು, ಕಾದಂಬರಿಕಾರ. ಹೌದು, ಹಾಂ ಖಂಡಿತ.
ಸಿನಿಮ್ಯಾಟಿಕ್ ಆಥರ್ಶಿಪ್ ಅಂತ ಏನಿದೆ ಅದು ಇವಂದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ವ್ಯಕ್ತಿ ಅದನ್ನು ಮಾಡಿದ್ದಾನೆ.
ಹೌದು.
ಚಿತ್ರಕಥೆ ಇನ್ನೊಂದು ಸಾಹಿತ್ಯ.
ಹ್ಞೂ ಹ್ಞೂ
ಇದನ್ನು ವಿಜುವಲ್ ಲಿಟ್ರಸಿನಲ್ಲಿ ನಾವು ಭಾಳ ಚೆನ್ನಾಗಿ ಬಳಸಬೇಕು. ಇವತ್ತಿನ ವಿಜುವಲ್ ಲಿಟ್ರಸಿ ಇದೆಯಲ್ಲ, ಅದರಲ್ಲಿ ಇದು ಬಹಳ ಮುಖ್ಯವಾಗಿ ಸಿನಿಮ್ಯಾಟಿಕ್ ಆಥರ್ಶಿಪ್ನ ಭಾಳ ಚೆನ್ನಾಗಿ ನಾವು ಬಳಸ್ಕೋಬೇಕು. ಇದನ್ನು ನಾವು ಆಗ್ಲಿಂದ ಮಾಡ್ತಾ ಇದ್ದೇವೆ, ಇದನ್ನು ಹೊಸದಾಗಿ ಏನು ಹೇಳ್ತಾ ಇಲ್ಲ. ಆದರೆ ಇದು ಇವತ್ತಿನ ಪರಿಪಾಠದಲ್ಲಿ ಬರಬೇಕಾಗಿರುವಂತಹ ಕೆಲವು ಯೋಚನೆಗಳು ಅಂತ ನಂಗನ್ಸುತ್ತೆ.
ಹೌದು ಸರ್.
ಸೊ ನೀವು ಈ ಆಕಸ್ಮಿಕಕ್ಕೆ ಸಂಬಂಧಪಟ್ಟ ಹಾಗೆ ಈ ಡಿವಿಷನ್ ಏನು ಹೇಳಿದ್ರಿ, ಅದಲ್ಲದೆ ಪಾತ್ರಗಳಲ್ಲೇ ಹೊಸ ಪಾತ್ರಗಳನ್ನು ಸೃಷ್ಟಿ ಮಾಡ್ಕೊಂಡ್ವಿ ನಾವು.
ಹೌದು ಸರ್. ಹೌದು.
ಅದು ಬಹಳ ಮುಖ್ಯವಾಗಿ ಪರಿಣಾಮದ ಕತೆಗೆ ಬೇಕಾದಾಗ ಒಬ್ಬ ಪೊಲೀಸ್ ಆಫೀಸರ್ಗೆ ಬೇಕಾದಂತಹ ವಿಲನ್ಗಳನ್ನು ನಿರ್ಮಾಣ ಮಾಡ್ಕೊಂಡ್ವಿ.
ಹ್ಞೂ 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 ಅಷ್ಟೇ, ಇನ್ಯಾರೂ ಇಲ್ಲ.
ಅಲ್ಲಿ ಕೇವಲ ವ್ಯಾಸರಾಯ ಇದ್ದಾನೆ ಇಲ್ಲಿ, ನಾವಲ್ಲಿ ವ್ಯಾಸರಾಯನ ಜೊತೆ ಇನ್ನೊಂದಿಬ್ಬರನ್ನ ಸೇರಿಸಿದ್ವಿ.
ಹೌದು, ವ್ಯವಸ್ಥೆ. ಹೌದು, ಒಂದು ವ್ಯವಸ್ಥೆ ತಾನೆ ಅದು.
ಅದೊಂದು ವ್ಯವಸ್ಥೆ.
ಹೌದು ಹೌದು ಹೌದು.
ಹ್ಯೂಮನ್ ಟ್ರಾಫಿಕಿಂಗ್ ಒಬ್ಬನ ಮುಖಾಂತರ ಅದೊಂದು ವ್ಯವಸ್ಥೆಗೆ ಹೋಗುತ್ತೆ, ಆ ವ್ಯವಸ್ಥೆ ಅದನ್ನು ಹೇಗೆ ಬೇಕೋ ಅದನ್ನು ಬಳಸ್ಕೊಳ್ಳುತ್ತೆ ಅನ್ನೋದನ್ನು ಹೇಳಿದ್ವಿ.
ಹ್ಞೂ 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 ಅದೊಂದು ಜಾಲ, ನಿಜ.
ಇವತ್ತಿಗೂ ಅದ್ರ ಥರದ್ದು ಏನೇನೋ ಸಿನಿಮಾಗಳು ಬರ್ತಾ ಇದೆ. ಆದರೆ ನಾವು ಟ್ರೈ ಮಾಡಿದ್ದು ಆಗಿನ ಕಾಲದಲ್ಲಿ ಅದು ಅಲ್ಲೊಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯನ್ನು ವಿರೋಧಿಸಿದಂಥ ಅದನ್ನು ಕರ್ಬ್ ಮಾಡೇ ಮಾಡ್ತೀನಿ ಅಂತ ಹೊರಟಂತ ಅವನು ಮೂರ್ತಿ.
ಬರ್ತೇವೆ ಬರ್ತೇವೆ ಸರ್. ಹ್ಞೂ ಹೌದು. ಮತ್ತೆ
ಸೊ ಆ ಮೂರ್ತಿಯ ಪಾತ್ರದಲ್ಲಿ ಅದಕ್ಕೆ ಬೇಕಾದಂಥ ಒಂದಷ್ಟು ದೃಶ್ಯ ಬೇಕಾಗಿತ್ತು.
ಹ್ಞೂ
ಬಹಳ ಮುಖ್ಯವಾಗಿ ಇಡೀ ಕಥೆ ಚಿತ್ರಕಥೆಯಾದಾಗ ಕಥೆಗೆ ಇರುವ ಕ್ಲೈಮ್ಯಾಕ್ಸ್ ಏನಿದೆ ಅದು ಚಿತ್ರಕಥೆಯಲ್ಲಿ ಆಗೋಲ್ಲ.
ಹ್ಞೂ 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 ಹ್ಞೂ
ಅಷ್ಟು ಮೈಲ್ಡಾಗಿ ಹೇಳಿ ಬಿಡೋಕ್ಕಾಗಲ್ಲ,
ಹ್ಞೂ ಹ್ಞೂ ಇದು ಪರಿಣಾಮ ಜಾಸ್ತಿ, ದೃಶ್ಯದ ಪರಿಣಾಮ.
ಪರಿಣಾಮ ಜಾಸ್ತಿ. ಸೊ ನಾವು ಕಥೆಗೆ ಹೊಂದಿಕೊಳ್ಳುವ ಕ್ಲೈಮ್ಯಾಕ್ಸ್ ಅನ್ನು ಹುಡುಕ್ತೇವೆ.
ಹೌದು. ಹಾಂ. ಹ್ಞೂ ಹ್ಞೂ
ಏನದು ಕ್ಲೈಮ್ಯಾಕ್ಸು? ಅದಕ್ಕಿಂತ ಕಾದಂಬರಿಯ ಕ್ಲೈಮ್ಯಾಕ್ಸ್ಗಿಂತ ಇದು ಇನ್ನೂ ಹೆಚ್ಚಿನ ಪರಿಣಾಮವನ್ನು ಬೀರುವಂತಹ ಒಂದು ಕ್ಲೈಮ್ಯಾಕ್ಸ್ ಅನ್ನು ಹುಡುಕ್ತೇವೆ.
ಹ್ಞೂ ಹ್ಞೂ ಹೌದು.
ಅದು ಸಿನಿಮ್ಯಾಟಿಕ್ ಕ್ಲೈಮ್ಯಾಕ್ಸ್ ಆಗಬೇಕು.
ಹ್ಞೂ ಹ್ಞೂ ನಿಲ್ಲುತ್ತೆ ನಿಲ್ಲುತ್ತೆ ಸರ್. ಹೌದು, ನಿಜ. ಇವತ್ತಿಗೂ ಅದು
ಸೊ ಈ ಮಾಧ್ಯಮ ಬೇರೆ ಆದ್ರಿಂದ ನೀವು ಅದನ್ನೇ ಮಾಡ್ಲಿಕ್ಕಾಗಲ್ಲ.
ಹೌದು ಆಗಲ್ಲ. ಹೌದು, ಅದರ ಇತಿಮಿತಿ ಇದ್ದೇ ಇದೆ. ಇಲ್ಲಿ ನಾವು ಬಳಸ್ಕೋಬೇಕು ಅದನ್ನು.
ಆದ್ರಿಂದಾಗಿ ಕೊನೆಯ 30 ಸೀನ್ಗಳೇನಿದೆ ಇವು ಮೂರ್ತಿಯ ಕತೆ ಕಟ್ಟಿಕೊಟ್ಟದ್ದು
ಹ್ಞೂ ಹ್ಞೂ ಪೂರ್ಣವಾಗಿ. ಹ್ಞೂ ಹ್ಞೂ
ನಾವು.
ಹ್ಞೂ
ಅಂದರೆ ಚಿತ್ರಕಥೆಗೆ ಬೇಕಾದಂತಹ ಪಾತ್ರಗಳನ್ನು ಸೃಷ್ಟಿ ಮಾಡಿ, ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿ, ಅವುಗಳನ್ನು ಇದಕ್ಕೆ ಮತ್ತೆ ಜೋಡಿಸಿ ಕಾದಂಬರಿಯ ಆಶಯವನ್ನು ಇನ್ನೂ ಹೆಚ್ಚಿನ ಸ್ತರಕ್ಕೆ ತಗೊಂಡೋಗಿ ಅದರ ಮುಖಾಂತರ ಕ್ಲೈಮ್ಯಾಕ್ಸನ್ನು ರೀಚ್ ಮಾಡಿ ನಮ್ಮ ನಾಯಕ ನಟ ಅಥವಾ ಪ್ರೊಟೊಗನಿಸ್ಟ್ ಅಂತ ನಾವು ಏನು ಕರಿತೇವೆ, ಅವನು ಅವನ ಗುರಿಯನ್ನು ಮುಟ್ಟುವ ಹಾಗೆ ಮಾಡಿದ್ದೇವೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು, ಅದರಲ್ಲಿ ಯಶಸ್ಸು ಕಂಡಿದ್ದೀರಿ ಸರ್, ಖಂಡಿತವಾಗ್ಲೂ.
ಸೊ ಇದು ನಮ್ಮ ಚಿತ್ರಕಥೆಯ ನಿಜವಾದಂತಹ ಒಂದು ಅಚೀವ್ಮೆಂಟ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹೌದು, ಆಚೆ ಪ್ರತಿಯೊಬ್ಬ ವೀಕ್ಷಕನಿಗೂ ಅದು ಆ ಅನುಭವಕ್ಕೆ ಬರುತ್ತೆ. ನೀವು ಏನು ಮಾಡಿದಿರಿ ಅದು ತಟ್ಟುತ್ತೆ ಅದು. ಈಗ ಉದಾಹರಣೆ, ನೀವು ಆನಂದಿದ ಪಾತ್ರ ಹೇಳಿದ್ರಿ, ನನಗೆಲ್ಲೋ ಒಂದು ಕಡೆ ಅನಿಸುತ್ತೆ ಅವಳು ಪಾಪಿನೇ ನಿಜ, ಅವಳು ಸಾಯ್ಲಿಕ್ಕಿಂತ ಮುಂಚೆ ಅಮ್ಮ ಅಂತ ಅನ್ನೋ ಮಾತನ್ನು ಕೇಳಿ ಸಾಯ್ತಾಳೆ. ಸೊ ಅವಳಿಗೂ ಒಂಥರ ಉದ್ಧಾರ, ಪಾಪಿಗೂ ಉದ್ಧಾರ ಬೀಗುವುದು ಇಲ್ಲಿ ಕುವೆಂಪು ಅವ್ರ ಮಾತು.
ಹೌದು, ಅದಕ್ಕೆ ಕಾರಣ ಮೂರ್ತಿನೇ ಆಗ್ತಾನೆ.
ಮೂರ್ತಿನೇ ಆಗ್ತಾರೆ, ಅದು ಚೆನ್ನಾಗಿ ಮಾಡಿದ್ರೆ.
ಬಟ್ ಮೂರ್ತಿಯ ಸ್ವಾರ್ಥ ಏನಿರುತ್ತೆ ಅಂದ್ರೆ, ಅವಳು ನನ್ನ ಮಗಳನ್ನ ಕರ್ಕೊಂಡು ಬಂದು ನನ್ನ ಮುಖ ತೋರಿಸ್ಬಿಡು, ನಾನು ನಿನಗೆ ಏನ್ ಬೇಕೋ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಅವಳು.
ಹೌದು ಹೌದು, ಹೇಳ್ತೀನಿ. ಹೌದು
ಅಷ್ಟೇ ತಾನೇ ಅಂದ್ಬಿಟ್ಟು ಹೋಗ್ತಾನೆ. ಆದ್ರೆ ಅವಳು ಟೋಟಲಿ ಡಿಸೋನ್ ಮಾಡಿರ್ತಾಳೆ.
ಹೌದು, ಮಗಳು.
ಆ ಸಣ್ಣ ಕತೆ ಹೇಳಿದ್ನಲ್ಲ ಅದು ಆನಂದಿಯ ಮಗಳು ಬಾಂಬೆಲಿ ಎಲ್ಲೋ ತನ್ನ ಪಾಡಿಗೆ ತಾನು ಕೆಲಸ ಮಾಡ್ಕೊಂಡು ಜೀವನ ಕಟ್ಕೊಂಡಿದ್ದಾಳೆ.
ಹ್ಞೂ ಹೌದು, ಜೀವನ ಕಟ್ಕೊಂಡಿದ್ದಾಳೆ. ಹ್ಞೂ ಅವಳು ಇಷ್ಟಪಡೋದು.
ಅವಳು ನಾನು ಆನಂದಿ ಮಗಳೇ ಅಲ್ಲ ಅಂತ ಅವಳು.
ಹ್ಞೂ ಹ್ಞೂ
ಆದ್ರೆ ಒಪ್ಕೊಂಡು ಬರ್ತಾಳೆ.
ಬಂದಾಗ ತನ್ನ ಮಗಳನ್ನ ನನ್ನ ಕ್ಷಮಿಸು ತಾಯಿ ಅಂತ ಕೇಳಿ ಸತ್ತೋಗ್ತಾಳೆ. ಸೊ ಇನ್ಫಾರ್ಮೇಶನ್ ಕೊಡೋದೇ ಇಲ್ಲ.
ಕೊಡೋದೇ ಇಲ್ಲ.
ಪಾಪ ಕಷ್ಟಪಟ್ಟು ಮೂರ್ತಿ ಏನೆಲ್ಲ ಮಾಡಿದ್ರು ಅದು ಆಗೋದಿಲ್ಲ.
ಆಗೋದಿಲ್ಲ.
ಅದೊಂದು ಆಕಸ್ಮಿಕವಾದ ಘಟನೆ, ಸಾವಾಗೋಯ್ತು.
ಹೌದು.
ಸರಿ, ಮುಗಿದೋಯ್ತು ಇಲ್ಲಿ ಕತೆ, ಇನ್ನು ಇವನು ಹುಡುಕ್ಬೇಕು ಅಂತ ಬಂದ್ರೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಒಬ್ಬಳು ನರ್ಸ್ ಬರ್ತಾಳೆ. ಅಕಸ್ಮಾತ್ ನಾನೇನಾದ್ರು ಸತ್ತೋದ್ರೆ ಅವ್ರು ಬರೋದ್ರೊಳಗೆ ಈ ಪತ್ರ ಅವ್ರಿಗೆ ಕೊಡು ಅಂತ ಅವಳು ಕೊಟ್ಟಿರ್ತಾಳೆ. ಆ ಪತ್ರದಲ್ಲಿ ಮತ್ತೆ ಡೀಟೇಲ್ಸ್ ಸಿಗುತ್ತೆ,
ಇನ್ನುಳಿದ ಪಾತ್ರಗಳ
ಬಗ್ಗೆ ಒಂದು ಕ್ಲೂ ಸಿಗುತ್ತೆ. ಹೀಗೆ ತಿರುವುಗಳ ಮೇಲೆ ತಿರುವುಗಳನ್ನು ಪಡ್ಕೊಳ್ತಾ ಹೋಗುತ್ತೆ. ಈ ರೀತಿಯ ಟ್ವಿಸ್ಟ್ಗಳಿದೆಯಲ್ಲ, ಅದು ತಾರಾಸೋರೇ ಅವರ ಕಾದಂಬರಿಯಲ್ಲಿ ಮಾಡಿದ ಹಲವು ಟ್ವಿಸ್ಟ್ಗಳಿದೆ.
ಹೌದು.
ಅದರ ಜೊತೆಗೆ ನಾವು ಒಂದು ರೀತಿ ಕ್ರಿಯೇಟಿವ್ ಲಿಬರ್ಟಿಯನ್ನು ಪಡ್ಕೊಂಡು ಇದನ್ನು ಬಳಸ್ಕೊಂಡು ನಮ್ಮ ಸಿನಿಮ್ಯಾಟಿಕ್ ಆಥರ್ಶಿಪ್ಗೆ ಬೇಕಾಗಿರುವಂತಹ ಮೌಲ್ಯಗಳನ್ನು ಅದಕ್ಕೆ ಆ್ಯಡ್ ಮಾಡಿದ್ದೀವಿ.
ಖಂಡಿತ ಸರ್.
ಇದು ನಿಜವಾಗಿಯೂ ಯಾವುದೇ ಸಿನಿಮಾ ಆಗಬೇಕಾದಂತಹ ಪರಿಸ್ಥಿತಿ, ಆ ಪರಿಯಲ್ಲೇ ಅದು ಆಗಬೇಕು.
ಹೌದು ಹೌದು. ಯಾಕೆಂದ್ರೆ ಅಲ್ಲಿ ನೀವು ಕಾಟಾಯ ಅಂತ ಬೇಕಾದ್ರೆ ಹೇಳ್ತೀರಿ, ಇಬ್ಬರು ಮೂರು ಜನ ಇರ್ತಾರೆ, ಅವ್ನು ಹಿಡಿಲಿಕ್ಕೋಸ್ಕರ ಒಂದು ಸಮಯ ಇವನೇ ಒಂದು ಸನ್ನಿವೇಶ ಸೃಷ್ಟಿ ಮಾಡ್ತಾನೆ, ಒಂದು ಜಾಣ್ಮೆಯಿಂದ ಅವ್ನು ಸಹಿ ತಗೊಳ್ತಾನೆ, ಅದು ಪರಿಶೀಲನೆ ಮಾಡೋ ಥರ ಮಾಡಿ ಅವಾಗ ನೀವು ತರ್ತೀರಿ. ಆ ಜಾಲವನ್ನು ಹೇಗೆ ನೀವು ಹೊರಗೆ ಹೋಗ್ತೀರಿ ಅಂತ ಅನ್ನೋದನ್ನ ಭಾಳ ಚೆನ್ನಾಗಿ ತಗೊಳ್ತೀರಿ ಅದನ್ನು. ಹೌದು ಹೌದು ಇಲ್ಲ ಅದು.
ನೋಡಿ, ಆ ಇಡೀ ಕತೆ ಕಾದಂಬರಿಯಲ್ಲಿ ಇಲ್ಲ, ಆದ್ರೆ ಕಾದಂಬರಿಯಲ್ಲಿ ಇಲ್ಲದೆ ಇಲ್ಲ ಅಂತ ನಾವು ಅದನ್ನು ಬಿಡಲೇ ಇಲ್ಲ. ನಮಗೆ ಬೇಕಾದಂತಹ ಒಂದು ಎಲಿಮೆಂಟ್ಗಳನ್ನು ಅದರಲ್ಲಿ ಆ್ಯಡ್ ಮಾಡಿದ್ರಿಂದ ನಮಗೆ ಮೂರು ಜನ ವಿಲನ್ ಸಿಕ್ಕಿದ್ರು, ಅವುಗಳನ್ನು ಹುಡ್ಕೊಂಡು ಹೋದಂಥ ನಾಯಕ ಸಿಕ್ಕ, ಅವ್ರು ಸಿಕ್ಕ ಮೇಲೆ ಆದಂಥ ಪರಿಣಾಮವನ್ನು ನಾವು ಹೇಳಿದ್ವಿ.
ಹೌದು ಹೌದು.
ಅದೇ ಬಹಳ ಮುಖ್ಯ ಆಗಿತ್ತು.
ಮೂಲ ಆಶಯಕ್ಕಂತೂ ಧಕ್ಕೆ ಆಗಿಲ್ಲ ಖಂಡಿತವಾಗ್ಲೂ, ಭಾಳ ಚೆನ್ನಾಗದು ಪೂರಕವಾಗಿ.
ಆಮೇಲೆ ಕೊನೆಯಲ್ಲೂ ಕೂಡ ಅವಳು ಸಿಗ್ತಾಳೆ ಮತ್ತೆ ವಾಪಸ್ಸು.
ಹೌದು ಸರ್, ಹಾಂ ಹಾಂ
ಅವಳು ಹೇಗೆ ತಪ್ಪಿಸ್ಕೊಂಡು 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 ಓಡ್ತಾನೆ ಇರ್ತಾಳೆ ಅಂತಂದ್ರೆ, ಅವಳ ಓಟದಲ್ಲಿ ಇದ್ದಕ್ಕಿದ್ದಾಗೆ ಮತ್ತೆ ಯಾವ ರೀತಿ ಒಂದು ಪಯಣದಲ್ಲಿ ಇವನನ್ನ ಭೇಟಿಯಾಗಿದ್ಲೋ ಅದೇ ರೀತಿ ಪಯಣದಲ್ಲಿ ಇನ್ನೊಂದು ಪಯಣದಲ್ಲಿ ಅವಳನ್ನ ಬೆರ್ತಾ ಭೇಟಿ ಆಗ್ತಾಳೆ.
ಹೌದು, ಅದೇ
ಅದೇ ರೈಲ್ವೆ ಸ್ಟೇಷನ್, ಯಾವುದೋ ಇನ್ನೊಂದು ರೈಲ್ವೆ ಸ್ಟೇಷನ್ ಅಲ್ಲಿ ಒಬ್ರನ್ನೊಬ್ರು ಮತ್ತೆ ಭೇಟಿ ಆಗ್ತಾರೆ.
ಹೌದು. ಇಲ್ಲ, ರೈಲ್ವೆ ಸ್ಟೇಷನ್ನೇ ಒಂದು ಪಾತ್ರ ನಿಜ ನಿಮ್ಮ ಸಿನಿಮಾ, ಅದೇ ಇಮೇಜ್, ಅದೇ ಒಂದು ರೂಪಕ ನಿಜವಾಗಿ ಭಾಳ ಚೆನ್ನಾಗಿ ಅದು ಬದುಕನ್ನ ಇದು ಮಾಡಿಕೊಡುತ್ತೆ ಸರ್, ಭಾಳ ಖುಷಿಯಾಗಿ ಕೊಡುತ್ತೆ ಅದು.
ಅದೇ ಇಮೇಜ್
ಶುರುವಾಗೋದು ರೈಲ್ವೆ ಸ್ಟೇಷನ್ನೇ, ಆ ರೈಲ್ ಕೂಗು ರೈಲ್.
ಎಂಡಾಗೋದು ರೈಲ್ನಲ್ಲಿ.
ಹೌದು.
ಸೊ ಹಾಗಾಗಿ ನಮ್ಮ ಬದುಕಿನ ಪಯಣ ಇದೆಯಲ್ಲ, ಅದು ನಿರಂತರವಾಗಿ ಎರಡು ಹಳಿಗಳ ಮೇಲೆ ಹೋಗ್ತಾನೆ ಇರುತ್ತೆ ಅಂತ.
ಹ್ಞೂ ಹ್ಞೂ ಸಮಾನಾಂತರ ಹಳಿ ಮೇಲೆ.
ಖಂಡಿತ ಸಮಾನಾಂತರ ಹಳಿಗಳ ಮೇಲೆ ನಮ್ಮ ಬದುಕು ನಡೀತಾನೇ ಇರ್ತದೆ. ಒಂದು ನಾವು ಅಂದ್ಕೊಳ್ಳುವಂಥ ಹಳಿ, ಇನ್ನೊಂದು ವಿಧಿ ತನ್ನ ನಿರ್ದಿಷ್ಟಗೊಳಿಸಿರುವಂಥ ಒಂದು ಹಳಿ.
ವಿಧಿ.
ಆ ಎರಡು ಹಳಿಗಳ ಮೇಲೆ ನಮ್ದು ಹೋಗ್ತಾ ಇರುತ್ತೆ. ಒಂದ್ಸಲ ಬೀಳುತ್ತೆ, ಒಂದ್ಸಲ ಏಳುತ್ತೆ, ಒಂದ್ಸಲ ಬೀಳುತ್ತೆ, ಹಿಂಗೆ ಹೋಗ್ತಾನೆ ಇರ್ತದೆ. ಸೊ ಅದನ್ನ ಎಷ್ಟು ಸಾಂಕೇತಿಕವಾಗಿ ಅದನ್ನು ರೂಪಕವಾಗಿ ಬಳಸುತ್ತೆ. ಇದನ್ನೆಲ್ಲ ನಾವು ಭಾಳ ಈಸಿಯಾಗಿ ಹೇಳ್ತೇವೆ. ಅಂದರೆ ಏನೋ ಸಾಹಿತ್ಯದಲ್ಲಿ ಬೇರೆ ಯಾರಾದರೂ ಹೇಳಿದಾಗ ಹೇಳ್ತೇವೆ, ನಾವು we use that as an image, ಒಂದು ರೂಪಕ ಅದು ಅಂತ.
ಹ್ಞೂ ಹ್ಞೂ
ನಾವು ಸಿನಿಮಾದಲ್ಲಿ ಅದನ್ನು ಬಹಳಷ್ಟು ಸಲ ಬಳಸ್ತೇವೆ.
ಬಳಸ.
ಭಾಳ ಜನಕ್ಕೆ ಇದು ಡೈಲಾಗಿ, ಭಾಳ ಸಿನಿಮಾ ಅಂದರೆ ಡೈಲಾಗಿ, ಹಾಡು, ಫೈಟು ಇವೇ ಇರುತ್ತೆ ಅಂತಲ್ಲ, ಇವುಗಳೂ ಇರುತ್ತೆ ಅನ್ನೋದು ಗೊತ್ತಾಗಬೇಕು.
ಹೌದು ಹೌದು
ಇದರ ಪ್ಲಸ್ ಪಾಯಿಂಟ್ ಏನು ಅಂತಂದರೆ, ತಂತ್ರಜ್ಞಾನವನ್ನು ಕೂಡ ನಾವು ಬಹಳ ಸಮರ್ಪಕವಾಗಿ ಇದರಲ್ಲಿ ಬಳಸಿದ್ದೇವೆ.
ಹೌದು.
ಬಹಳಷ್ಟು ಸೈಲೆನ್ಸ್ ಇದೆ,
ಹ್ಞೂ ಹ್ಞೂ
ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಮ್ಯೂಸಿಕ್ ಇದೆ.
ಹೌದೌದು. ಅಲ್ಲಿಯ ಇದನ್ನೇ ತೊಗೊಳ್ತೀರಿ ನೀವು, ಪರಿಸರದ ಅಲ್ಲೇನು ದನಿ ಬರುತ್ತೆ ಅದನ್ನೇ ತೊಗೊಳ್ತೀರಿ. ಮತ್ತು ಅಲ್ಲಲ್ಲಿ ನೀವು ಆ ಮೌನವನ್ನು ಬಳಸ್ಕೊಂಡಿದ್ದೀರಿ. ಆಮೇಲೆ ಶುರು ಆಗುತ್ತೆ ಸಂಗೀತ. ನಿಜ, ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡ್ತಾ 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 ಬೇರೆ ಒಂದು ಅನುಭವ ಲೋಕವನ್ನು ಕಟ್ಕೊಡುತ್ತೆ.
ಅದಕ್ಕೇ ನನಗನ್ಸೋದು, ನಿಮ್ಮಂಥವ್ರು ಅಂದರೆ ಸಾಹಿತಿಗಳು ಮತ್ತು ಸಾಹಿತ್ಯ ವಿಮರ್ಶಕರು, ವಿಶ್ಲೇಷಕರು ಇವುಗಳನ್ನು ಅರ್ಥೈಸಬೇಕು ಅಂತ.
ಹೌದು ಹೌದು.
ಸಿನಿಮಾವನ್ನು ಓದಬೇಕು, ನೋಡೋದಲ್ಲ, ಅದನ್ನು ಓದಬೇಕು ಅಂತ. ಸೊ ಆ ರೀತಿ ಓದೋದಕ್ಕೆ ಪ್ರಾರಂಭ ಮಾಡಿದ್ರೆ ನಮಗೆ ಸಾಕಷ್ಟು ಪಠ್ಯ, ಈ ರೀತಿಯ ಪಠ್ಯಗಳು ಸಿಗ್ತದೆ ಅಂತ.
ಹೌದು ಸರ್, ಇದು ಭಾಳ ಮುಖ್ಯ ಸರ್, ಸಾಕಷ್ಟು ಬರಬೇಕಿದು.
ಇಂತಹ ಪಠ್ಯಗಳು ಬಹಳ ಮುಖ್ಯ ಆಗ್ಬೇಕು ನಮಗೆ. ಆಕಸ್ಮಿಕ ಆ ಅರ್ಥದಲ್ಲಿ ನಾಗಾಭರಣ ಚಿತ್ರಕಥಾ ಮಾಲಿಕೆಯ ಮೊದಲ ಭಾಗ ಅಂತ ಹಾಕಿದ್ದೀರಿ. ಭಾಗ ಒಂದೇ ಅದಾಗಿದ್ದಾಗ
ಭಾಗ ಒಂದು ಭಾಳ ಸೊಗಸಾಗಿ ಬಂದಿದೆ ಅದು. ಇಲ್ಲ, ನನಗನ್ಸುವಾಗ ಇಲ್ಲಿ ನಿಮ್ಮ ಅಂತರಂಗದ ಮಾತುಗಳನ್ನ ವೀಕ್ಷಕರಿಗೆ ನೀವು ಹಂಚ್ಕೊಂಡಿದ್ದೀರಿ. ನನಗೆ ಅನಿಸುವಾಗೆ ಒಬ್ಬ ವೀಕ್ಷಕನಿಗೆ ಪೂರ್ಣವಾಗಿ ಆಕಸ್ಮಿಕವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಇದನ್ನು ಕೊಟ್ಟಿದ್ದೀರಿ, ಆಕಸ್ಮಿಕ ಪುಸ್ತಕೆಯನ್ನೇ ಕೊಟ್ಬಿಟ್ಟಿದ್ದೀರಿ, ಚಿತ್ರಕಥಾ ಮಾಲಿಕೆ. ಇದು ನಿಜವಾಗಿಯೂ ಕೂಡ ಮುಂದೆ ಬರುವಂಥ ನಿರ್ದೇಶಕರಿಗೆ, ಚಲನಚಿತ್ರರಂಗದಲ್ಲಿ ತೊಡಗಿಸ್ಕೊಳ್ಳೋರಿಗೆ ಒಂದು ಕೈಪಿಡಿ ಥರ ಈ ಥರದ ಹಲವಾರು ಬರಬೇಕು ಅಂತ ನಾವು ಆಶೆ ಪಡೋದು ಸೂಕ್ತ ಅಂತ ಅನ್ಸುತ್ತೆ.
ಇಲ್ಲ, ಅದು ನಿಜ.
ಹಾಂ,
ಒಂದು ಆ ಅರ್ಥದಲ್ಲಿ ನಮ್ಮ ಎಷ್ಟೋ ಜನ ಸಾಹಿತಿಗಳು ಈ ಕ್ಷೇತ್ರವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು ಅಂತ.
ಹೌದು
ಯಾವಾಗ ಸಾಹಿತ್ಯ ಮತ್ತು ಸಂಸ್ಕೃತಿ ಒಟ್ಟಿಗೆ ಹೋಗುತ್ತೋ ಅಲ್ಲಿ ಸಿನಿಮಾ ಮತ್ತು ಸಂಸ್ಕೃತಿ ಕೂಡ ಒಟ್ಟಿಗೆ ಹೋಗುತ್ತೆ. ಆಗ ಮಾತ್ರ ಸಾಧ್ಯ ಅದು. ಇಲ್ದಿದ್ರೆ ಏನಾಗುತ್ತೆ, ಒಂದು ದೊಡ್ಡ ಗ್ಯಾಪ್ ಬರುತ್ತೆ, ಒಂದು ಕಂದಕ. ಈಗ ಆಗಲೇ ಆ ಕಂದಕ ಇದೆ, ಅದನ್ನು ತೊಡೆದು ಹಾಕಬೇಕು. ಒಂದು ಅದ್ಭುತವಾದಂತಹ ಒಂದು ಹೊಸ ಮೆಟ್ಟಿಲುಗಳನ್ನು ಸೃಷ್ಟಿ ಮಾಡಬೇಕು ಅನ್ನೋದು ಇವತ್ತಿನ ಪರಿಸ್ಥಿತಿ. ಯಾಕೆಂದರೆ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ.
ಹೌದು ಸರ್,
ನಿಮ್ಮ ಬುದ್ಧಿಮತ್ತೆಗಿಂತ ಆ ಬುದ್ಧಿಮತ್ತೆ ಬಹಳ ದೊಡ್ಡದಾಗಿರ್ತಾ ಇದೆ.
ಹೌದು
ಅಂಥ ಸಮಯದಲ್ಲಿ ನಾವು ಮನುಷ್ಯನನ್ನು, ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಅನುಭವಗಳನ್ನು, ಇವುಗಳನ್ನು ಕ್ರೋಢೀಕರಿಸ್ಕೋಬೇಕಾದ್ರೆ ನಮಗೆ ಈ ಅಂತರಂಗದ ಹೃದಯದ ಮಿಡಿತ ಬೇಕೇ ಬೇಕು.
ಹೌದು ಸರ್.
ಅದು ಸಾಧ್ಯ ಆಗೋದು ಸಿನಿಮಾ ಮತ್ತು ವಿಜುವಲ್ ಮೀಡಿಯಮ್ಮಿಂದ.
ಹ್ಞೂ ಹ್ಞೂ
ಆದ್ದರಿಂದ ವಿಜುವಲ್ ಲಿಟ್ರಸಿ ಮತ್ತು ವಿಜುವಲ್ ಮೀಡಿಯಂ ಇವತ್ತಿನ ದೊಡ್ಡ ಮಟ್ಟದ ಶಕ್ತಿ ಆಗಬೇಕು, ಆಗಿಬಿಟ್ಟಿದೆ. ಅದನ್ನು ಚೆನ್ನಾಗಿ ಬಳಸ್ಕೋಬೇಕು ನಮ್ಮ ಕನ್ನಡದವರು, ಕನ್ನಡ ಅಸ್ಮಿತೆಯನ್ನು ಬೆಳೆಸೋದಕ್ಕೆ ಅನ್ನೋದು ನನ್ನ ಕಳಕಳಿಯ ಮನವಿ.
ಹೌದು.
ಅದರಲ್ಲಿ ಇದು ಒಂದು ಪ್ರಯತ್ನ. ಈ ಪ್ರಯತ್ನದಲ್ಲಿ ಇವತ್ತು ನೀವು ಭಾಗಿಯಾಗಿದ್ದೀರಿ, ನಿಮ್ಮ ಜೊತೆ ನಾನು ಇದ್ದೇನೆ. ಒಟ್ಟಿಗೆ ಪ್ರೇಕ್ಷಕರನ್ನ ಭೇಟಿಯಾಗಿದ್ದೇವೆ. ಇನ್ನಷ್ಟು ಈ ರೀತಿಯ ಸಂವಾದಗಳ ಜೊತೆಯಲ್ಲಿ ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ಕಾರ ನಿಮಗೆ ಮತ್ತು ಪ್ರೇಕ್ಷಕರಿಗೂ ಕೂಡ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ನೀವು ನರೇಶನ್ ಕೊಟ್ಟಾಗ ಎಷ್ಟು ಚೆನ್ನಾಗಿ ಕೊಟ್ರಿ.
ಅದರಲ್ಲಿ ಒಂದಿಷ್ಟು ಬರಲಿಲ್ವಲ್ಲ, ಇಲ್ಲಿ ಏನಾಗಿದೆ ಅಂತಂದ್ರು.
ಆಕಸ್ಮಿಕ ಬರೆಯೋ ವೇಳೆಗೆ ಆ ಕಾಲಘಟ್ಟಕ್ಕೆ ನಾನು ಸುಮಾರು ಸಿನಿಮಾಗಳಿಗೆ ಸಂಭಾಷಣೆ ಬರೆದಿದ್ದೆ.